ನಮಸ್ಕಾರ ಅಣ್ಣ, ಈಗ ಎಲೆಕ್ಷನ್ ಹತ್ರ ಬಂತ್ರಿ, ಲೋಕಸಭೆ ಎಲೆಕ್ಷನ್.
ಹಾಂ
ಈಗ ನಮ್ಮಲ್ಲಿ ಗದ್ದಿಗೌಡರು ನಂತರ Samyuktha Patil ಅದಾರ.
ಹಾಂ
ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರ Badami ಗೆ ಚಲೋ ಆಗತ್ತಂತೀರಂತ?
ಇನ್ನ ನಮ್ಮ ಏರಿಯಾನಾಗ ಯಾರು ಮಾಡ್ತಾರ ನಾವು ಅದಕ್ಕೆ ಮಾಡ್ತೀವಿ.
ಹ್ಮ್
ನಾವು ಏರಿಯಾನವರು, ನಾವು ನಮ್ಮ ಏರಿಯಾನವ್ರು ಯಾರು ಹಾಕ್ತಾರ ಅದಕ್ಕೆ ಹಾಕ್ತೀವಿ.
ಅಂದ್ರೆ ನಿಮ್ ಏರಿಯಾದವ್ರು ಏನ್ ಮಾಡ್ತಾರ ಅದಕ್ಕ ನೀವು?
ಇಷ್ಟು ದಿವಸ ನಾವು Congress ಗೆ ಹಾಕ್ತಿದ್ವಿ, ಈಗ ಯಾವ್ದು ನಿಂದಿರ್ತಾರ ಅದನ್ನ ಹಾಕ್ತೀವಿ ನಾವು.
ಹಾ ಹಾ ಅಲ್ಲಿ ಎರಡು ಕಡೆಯಿಂದ ನಿಂದಿರ್ತಾರ.
ಎರಡೂ ಕಡೆ ಅಂದ್ರಲ್ಲ, ನಮ್ಮ ಪಕ್ಷ Congress ಇತ್ತ.
Congress. ಹ್ಮ್ ಅವ್ರ Congress ಇಂದ ಹಾಕ್ತೀರಿ ನೀವು.
ಹಾಂ
ಆಯ್ತಾಯ್ತು.
ಆಯ್ತು.
ಈಗ ಮ್ಯಾಗ ಕೇಂದ್ರದಾಗ ನರೇಂದ್ರ ಮೋದಿ, ರಾಹುಲ್ ಗಾಂಧಿ ಯಾರು ಬರ್ಬೇಕು ಅಧಿಕಾರಕ್ಕ?
ಹಾಂ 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 ಅವರು ಇನ್ನ ನಮ್ಗೆ ಅದ್ರದ್ದು ಬಗ್ಗೆ ಗೊತ್ತಿಲ್ಲ.
ಪ್ರಧಾನಮಂತ್ರಿ ಯಾರು ಆಗ್ಬೇಕು? ಡಿಸೈಡ್ ಮಾಡಿಲ್ಲ. ಬಟ್ ನಿಮ್ಮ ಮನ್ಯಾಗ ಯಾರು ಹಾಕ್ ಏನ್ ಹಾಕ್ತಾರ ಅದನ್ನ ಹಾಕ್ತಾರೆ.
ಅಷ್ಟೇ ನಮ್ಗೆ.
ಓಕೆ.
ಆಯ್ತು.
ಎಲೆಕ್ಷನ್ ಹತ್ರ ಬರತ್ತೆ, ಗದ್ದಿಗೌಡರು ಮತ್ತು Samyuktha Patil ಅವರಿಗೆ ಎರಡು ಇಬ್ಬರ ಮಧ್ಯೆ ಒಂದು ಹಣ ಇರುವಂತದ್ದು.
ಹಾಂ,
ಈಗ ಯಾರು ಅಧಿಕಾರಕ್ಕೆ ಬರ್ತಾರೆ?
ಪ್ರಾಪರ್ಲಿ ಎಲ್ಲರಿಗೂ ಗೊತ್ತಿದ್ದಿದ್ದೆ, ಗದ್ದಿಗೌಡರಿಗೆ ಆಗೋದು.
ಓಕೆ ಓಕೆ
ಬೇರೆ ಜಿಲ್ಲೆಯವ್ರನ್ನ ತಂದು ಇಲ್ಲಿ ನಿಂದ್ರಿಸೋದಿರೋದಿಲ್ಲ.
ಹ್ಮ್
ನಮ್ಮ ಜಿಲ್ಲೆದೊಳಗೆ ಯಾರು ಇಲ್ವಾ?
ಹ್ಮ್ ಹ್ಮ್ ಅಲ್ಲ, ಸಾಕಷ್ಟು ಜನ ಇದ್ರು
ಸಾಕಷ್ಟು ಜನ ಇದ್ರು, ಯಾಕೆ ಕೊಡ್ಲಿಲ್ಲ? ಹಣಬಲ ನೋಡ್ತಾರ.
ಅಲ್ಲಿ. ಹಿಂಗ್ ಕೇಳ್ತಾರಲ್ಲ, ಸಿದ್ದರಾಮಯ್ಯನವರು ಎಲ್ಲೋ ಇದ್ರು, Badami ಬಂದ್ ನಿಂದ್ರಲಿಲ್ವಾ ಅಂತ.
ಅದ ಅವ್ರದ್ದು ಅವಾಗ ಟಿಕೆಟ್ ಮಿಸ್ ಆಗೈತದ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಪಾರ್ಟಿಯವರು ಕರೆಕ್ಟ್ ಚೂಸ್ ಮಾಡ್ಬೇಕಾಗಿತ್ತು, ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅನ್ನೋದು.
ಅಂದ್ರೆ ಚೂಸ್ ಮಾಡೋಲ್ಲಿ ತಪ್ಪಿದ್ರು Congress ಅಂತ ಹೇಳಿ.
ಹಾ, ತಪ್ಪು Congress ತಪ್ಪಿದ್ರು. ಆಮೇಲೆ ಸಿದ್ದರಾಮಯ್ಯ ಅವ್ರು ಎಮ್ ಎಲ್ ಎ ನಿಂತಾಗ ನಮ್ಮ BJP ಪಾರ್ಟಿಯವರು ತಪ್ಪ್ಯಾರ ಅವ್ರಿಗೆ.
ಹ್ಮ್ ಓಕೆ ಓಕೆ ಇನ್ನು ಅಭಿವೃದ್ಧಿ ಹೇಗೈತ್ರಿ ಗದ್ದಿಗೌಡರದ್ದು?
ಹಾ,
Badami ಲಿ ಹೆಂಗ್ ಅಭಿವೃದ್ಧಿ ಮಾಡಿದಾರ?
ಆಗ ಮಾಡಾಕತ್ತಾರ ಮಾಡಾಕತ್ತಾರ.
ಮಾಡತ್ತಾರ. ಸರಿ, ಕೊನೆಯದಾಗಿ ಇನ್ನೊಂದು ಕೊನೆಯದಾಗಿ ರಿಪೀಟ್ ಅನ್ಬೋದು ಪ್ರಶ್ನೆ, ಆ, ಕೇಂದ್ರದಲ್ಲಿ ಯಾರು ಆಗಬೇಕು ಪ್ರಧಾನಿ ಅಂತ?
ಹಾ ಹಾ ಮೋದಿ ಮೋದಿ ಅಭಿವೃದ್ಧಿ.
ಮೋದಿ. ಮೋದಿ ಅಂದ್ರೆ ಅಭಿವೃದ್ಧಿ. ನಮಸ್ಕಾರ ಮೇಡಮ್, ಎಲೆಕ್ಷನ್ ಹತ್ರ ಬಂತ್ರಿ, ಈಗ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತಂತ ನಿಮ್ಮ ಅಭಿಪ್ರಾಯ?
ಹ್ಞೂ ಈಗ ಹಾಂ ಏನು ಜನರು ಯಾವ ಪಕ್ಷ ಒಳ್ಳೇದು ಮಾಡಿರ್ತದ ಅದನ್ನ ಎತ್ತಿ ಹಿಡಿಯೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಚೆನ್ನಾಚ Congress ಬರೋ ಸಾಧ್ಯತೆ ಆಗ್ಬೋದು ಕೆಲವೊಂದು ಕ್ಷೇತ್ರದಾಗ.
ಹಾ ಹಾ
ಉತ್ತರ ಭಾರತದಾಗ BJP ಬರ್ಬೋದು.
ಹಾ ಹಾ
ಇಲ್ಲಿ ಮಾತ್ರ ಕ ಯಾಕಂದ್ರೆ ಸಿದ್ದರಾಮಯ್ಯವರು ಅವು ಏನು ಗ್ಯಾರಂಟಿ ಕೊಟ್ಟದಲ್ಲ, ಆ ಆಧಾರದ ಮೇಲಿಂದ ಮತ್ತು ಈ BJP ತರ್ಫೆ ಎಂ ಪಿ ಆರಿಸಿ ಹೋದವರು ನೆರೆ ಪ್ರವಾಹ ಬಂದಾಗ ಅಷ್ಟೊಂದು ಎತ್ತಿ ಹಿಡಿದು ಮಾತಾಡಲಿಲ್ಲ, ಸೌಲಭ್ಯ ಕೊಡೋದು ಆಗಲಿಲ್ಲ ಏನ್ರಿ.
ಹ್ಮ್ ಗ್ಯಾರಂಟಿ ಯೋಜನೆಗಳ ಪ್ರಭಾವ. ಹ್ಮ್ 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 ರೈಟ್ ಸರ್, ರೈಟ್. ಹ್ಮ್
ಇದಕ್ಕೆ ದ ಏನಪ್ಪ ಅಂದ್ರೆ ಈ ಭಾಗದಾಗ ಕಡಿಮೆ ಆಗ್ಬೋದು BJP ದು, ಹೌದಲ್ರಿ.
ಓಕೆ ಓಕೆ.
Congress ಬರೋ ಸಾಧ್ಯತೆ ಇಲ್ಲಿ ಆಗ್ಬೋದು.
ಈಗ ಸತತವಾಗಿ ಗದ್ದಿಗೌಡರು ಬರತ್ತಾರಲ್ರಿ ಇಲ್ಲಿ.
ಇಲ್ಲೇನೋ Bagalkot ಕೆಡಬಹುದು ರೀ, ಬೀಳ್ಬೋದು.
ಹಾ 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 ಹಾ
ಆ ಯಾರವರು ಹೊಸ ಕ್ಯಾಂಡಿಡೇಟ್ ಯಾರು ರೀ?
Samyuktha Patil
ಹಾಂ, Samyuktha Patil ಆರಿಸಿ ಬರೋ ಸಾಧ್ಯತೆ ಐತಿ.
ಐತಂತೆ. ಹಾ
ಅಥವಾ ಏನಪ್ಪ ಟಫ್ ಫೈಟ್ ಆಕತಿ, ಕೊನೆಗೆ ಅವರು ಆರಿಸಿ ಬರ್ಬೋದು, ಬೀಳ್ಬಹುದು.
ಹಾ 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 ಓಕೆ ಓಕೆ ಬೀಳಬಹುದು. ಓಕೆ, ಹೌದು ಹೌದು.
ಹಾಂ ರೀ, ಅಂಥ ಸುಧಾರಣೆ ಮಾಡ್ಯಾರಂದ್ರು ಸಹಿತ ಹೊಸ ಕ್ಯಾಂಡಿಡೇಟ್ ನೋಡ್ಬೋದು ಅಂತ.
ಹ್ಮ್ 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 ನೋಡ್ಬೋದು.
ಇಲ್ಲಿ Karnataka ದೊಳಗೆ ಏನಪ್ಪ ಅಂದ್ರೆ Congress ಬರೋ ಸಾಧ್ಯತೆ ಅದ ಅಂತ ನನ್ನ ಅಂದಾಜು.
ಹ್ಮ್ ಹ್ಮ್ ಓಕೆ ಓಕೆ. ಅಂದ್ರೆ ಈ ಅಂದ್ರೆ ಅಂದ್ರೆ ಈಗ ಅಂದ್ರೆ ಈ ಸರ ಲೋಕಸಭೆ ಐತಲ್ಲ ನಮ್ದು ಇಲ್ಲಿ, ಹೆಚ್ಚು ಎಮ್ ಎಲ್ ಎಗಳು Congress ನವ್ರು ಅದಾರ.
ಜನರು ಹೋಗುನು ಹಂಗದ. ಹ್ಞೂ ರೀ, ಹ್ಞೂ ರೀ. ಹಾಂ, ಅದು ಆಯಿತು.
ಅದಕ್ಕ ಅದ್ ಆ ಒಂದು ಹಾ
ಮತ್ತು ಈಗ ಗ್ಯಾರಂಟಿಗೆ ಜನರಿಗೆ ಅನುಕೂಲ ಆಗ್ಯದ, ಅದನ್ನ ನೋಡಿ ಎತ್ತಿ ಹಿಡಿಬೋದು ಅಂತ.
ಹ್ಮ್ ಹಾ ಹಾ ಹಿಡಿಬಹುದು ಅಂತ.
ಯಾಕಂದ್ರೆ ಮೋಸ ಮಾಡ್ಲಿಕ್ಕಿಲ್ಲ.
ಓಕೆ ಓಕೆ
ಯಾಕಂದ್ರೆ ಸರ್ ಹೌದಲ್ರಿ, ಸ್ಪಂದನ ಮಾಡ್ಯದ.
ಹ್ಮ್ ಹ್ಮ್
ಇಲ್ಲ ಏನಾಗ್ತ ಗಾಶ್ ಆಕ್ಕತಿ ಜನ, ಅವರು ಆಡಳಿತಗಾರರಿಗೂ ತೊಂದರೆ ಆಕ್ಕದ, ನಿಲ್ಲಿಸುವಂಥ ಚಾನ್ಸ್ ಬರ್ತಿರ್ತೈತಿ ಸೌಲಭ್ಯಗಳನ್ನು.
ಹ್ಮ್ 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 ಓಕೆ ಹ್ಮ್
ಏನ್ರಿ ಆ ರೀತಿಯಾಗಿ Congress ಬರೋ ಸಾಧ್ಯತೆ ಐತಿ ನಮ್ಮ ಭಾಗದಾಗ, Karnataka ದಾಗ.
ಹ್ಮ್ ಈಗ ರೀ ಒಟ್ಟಿನಲ್ಲಿ ನರೇಂದ್ರ ಮೋದಿ ಮತ್ತು ರಾಹುಲ್ ಗಾಂಧಿ ಯಾರು ಬರ್ತಾರಂತೀರಿ ನೀವು ಟೋಟಲ್ ಆಗಿ ನೋಡ್ಬಿಡೋಣ.
ಅದೇ BJP ದು ವರ್ಚಸ್ಸದ ಉತ್ತರ ಭಾರತದೊಳಗೆ.
ಹ್ಮ್
ಯಾಕಂದ್ರೆ ದೇಶದ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟಾರ.
ಹ್ಮ್ ಹ್ಮ್
ರಾಹುಲ್ ಗಾಂಧಿ ಬೆಳೆಯುವಂತ ಬೆಳೀತಿರೋ ನಾಯಕ ಅವ್ರ, ಅವ್ರಕ್ಕಿಂತ ಅವ್ರು ಚಾಯ್ಸ್ ಮಾಡ್ಬೋದು ಏನ್ರಿ.
ನಾಳೆ ಹ್ಮ್ ಹ್ಮ್
ಹಿಂಗಾಗಿ ಉತ್ತರ ಭಾರತದಾಗ ಕೆಲವು ಏನದ BJP ಬರೋ ಸಾಧ್ಯತೆ ಅದ ನನ್ನ ಅಂದಾಜು.
ಹ್ಮ್ ಅಲ್ಲ ಆಯ್ತು, ಅಲ್ಲ ಅದು ನಿಮ್ಮ ಅಭಿಪ್ರಾಯ ಅಷ್ಟೇ.
ಮುಂದೆ ಏನಾಕದ ಗೊತ್ತಿಲ್ಲ.
ಅದೇ ಅದೇ ಅಚ್ಚಾ
ಹೇಳಿದ್ನಲ್ಲ, BJP ಬರೋ ಉತ್ತರ ಭಾರತದಾಗ ಚೆನ್ನಾಚು ಮೆಜಾರಿಟಿ ಆಗ್ಬೋದು ಅವರು.
ಓಕೆ
ಒಂದ್ ವೇಳೆ ಬಿತ್ತಂದ್ರೆ ಈಗ ಹೆಂಗೆ ಮನಮೋಹನ್ ಸಿಂಗ್ ಎರಡು ಅವಧಿ ಸಾಕಾಯ್ತಲ್ಲ, ಹಂಗೆ ಬಿ ಜೆ ಪಿನೂ ಎಂಡ್ ಮಾಡ್ಬೋದು.
ಹ್ಮ್ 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 ಹಾಂ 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 Okay sir, okay
ಹೌದಲ್ರಿ, ಬದಲಾದ ಸ್ಥಿತಿ ನೋಡ್ಬೋದು.
okay
india ದ ಒಕ್ಕೂಟ ಅದಲ್ಲ, ಬರೋ ಸಾಧ್ಯತೆ.
ಕೂಟ
ತಪ್ಪಂದ್ರೆ ಬೈ ಚಾನ್ಸ್ ಹೌದಲ್ರಿ.
ಬೈ ಚಾನ್ಸ್.
ಇಲ್ಲ ಅಂದ್ರೆ ನರೇಂದ್ರ ಮೋದಿ ಅವ್ರು ಹಾಕಾರ ಹಿಂಗೆ.
ಓಕೆ, ಈಗ ಸಮೀಪದಾಗ ಎಲೆಕ್ಷನ್ ಬಂತ್ರಿ ಸರ್, ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೇಕಂತೀರಿ?
Congress ರೀ, Congress ಬರ್ಬೇಕು.
Congress ಬರ್ಬೇಕು. ಯಾಕೆ ಯಾಕೆ ಬರ್ಬೇಕಂತೀರಿ ಸರ್?
ರಗಡ ಇವನ್ ಕೊಟ್ರಲ್ರಿ ಅವರು, ಈಗ ಯೋಜನೆಗಳು ಜಗ್ ಕೊಟ್ರ ಅವ್ರು, ಅದಕ್ಕೆ Congress ಬರ್ಬೇಕು ರೀ.
ಹ್ಞೂ ರೀ, ಈ ಗ್ಯಾರಂಟಿ ಯೋಜನೆ ಕೊಟ್ಟಾರೆ. ಓಕೆ, ಈಗ ಕೇಂದ್ರದೊಳಗೆ ಸರ್ ಯಾರು ಪ್ರಧಾನಮಂತ್ರಿ ಆಗ್ಬೇಕಂತ ನಿಮ್ಮ ಅನಿಸಿಕೆ?
ರಾಹುಲ್ ಗಾಂಧಿ ರೀ, ರಾಹುಲ್ ಗಾಂಧಿನ ಆಗ್ಬೇಕು ರೀ.
ರಾಹುಲ್ ಗಾಂಧಿ ಅವರು. ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರ ನಿಮ್ಮ Badami ಇಂಪ್ರೂವ್ ಆಗತ್ತಂತೀರಿ ನೀವು?
ಹೊಳ್ಳಿ ನಮ್ಮ ಪಿ ಸಿ ಗದ್ದಿಗೌಡ್ರು.
ಪಿ ಸಿ ಗದ್ದಿಗೌಡ್ರು. ಈಗ ಕಳೆದ ಇಪ್ಪತ್ತು ವರ್ಷದಿಂದ ಪಿ ಸಿ ಗದ್ದಿಗೌಡ್ರ ಬರತ್ತಾರ್ರಿ, ಅಭಿವೃದ್ಧಿ ಹೆಂಗೈತ್ರಿ Badami? ಹೆಂಗ್ ಸುಧಾರಣೆ ಆಗೈತೆ?
ಚಲೋ ಐತಿ.
ಸುಧಾರಣೆ ಆಗೈತೆ. ಇಲ್ಲಿ ಇನ್ನೊಂದು ನಿಮಗೆ ಕೇಳ್ತೀನಿ, ಚಾಲುಕ್ಯ ಉತ್ಸವ ಆಗ್ತಾ ಇಲ್ಲ ಇಲ್ಲಿ, ಬಹಳ ವರ್ಷಗಳಿಂದ ನೆಗ್ಲೆಕ್ಟ್ ಮಾಡತ್ತಾರ ರಾಜಕಾರಣಿಗಳು, ಅದ್ರ ಬಗ್ಗೆ ನಿಮ್ಗೆ ಐಡಿಯಾ ಇಲ್ಲ?
ಏನ ಸರ್, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಇಲ್ಲ ಸರ್.
ಒಟ್ಟಿನಲ್ಲಿ ಯಾವ ಪಕ್ಷ ಕೊನೆಯದಾಗಿ?
ಈಗ ನಮ್ಮಲ್ಲಿ ಲೋಕಲ್ ಕ್ಯಾಂಡಿಡೇಟ್ ಐತ್ರಿ, ಬಿ ಜೆ ಪಿನ ರೀ.
ಹ್ಞೂ, BJP.
ಹ್ಞೂ.
ನರೇಂದ್ರ ಮೋದಿ, ರಾಹುಲ್ ಗಾಂಧಿ?
ನರೇಂದ್ರ ಮೋದಿ ರೀ.
ನರೇಂದ್ರ ಮೋದಿ ಅವರು. ಹಂಗ್ರಿ ಒಳ್ಳೊಳ್ಳೆ ಹೆಂಗ್ ಮಾರತ್ರಿ?
ಪಾವ್ ಕಿಲೋ ಐವತ್ತು ನಲ್ವತ್ತು ಕೊಡಕತ್ತೀವಲ್ಲ ರೀ.
ಹ್ಞೂ ಹ್ಞೂ ಎಷ್ಟಿಂದ ಸುಂದ ಇಂಥ ಕೆಲಸ ಮಾಡತ್ರಿ ಈಗ ಇದು ವ್ಯಾಪಾರ?
ವ್ಯಾಪಾರ ರೀ, ವ್ಯಾಪಾರ ಒಂದು ಮೂರು ನಾಲ್ಕು ವರ್ಷ ಆತು ರೀ.
ಹ್ಞೂ, ಹೌದ್ರಿ. ಈಗ ಎಲೆಕ್ಷನ್ ಹತ್ರ ಬರಾಕತೈತ್ರಿ, ಲೋಕಸಭೆ ಅಂತಾರ ಇದಕ್ಕ, ಅಂದ್ರ ಪ್ರಧಾನಮಂತ್ರಿನ ಆಯ್ಕೆ ಮಾಡುವಂತ ಎಲೆಕ್ಷನ್ ಇದೆ. ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೇಕ್ರಿ? Congress, BJP?
ಅವು ಅಲ್ಲಿ ಯಾವ ಬರ್ತಾವ ಅಂತ ಹೆಂಗೆ ಹೇಳ್ಬೇಕು ರೀ ಸರ? ಹೌದಲ್ಲ ರೀ?
ಅಲ್ಲಿ ನಿಮಗೆ ಯಾವ್ದು ಇಷ್ಟ, Congress, BJP?
ನಮ್ಗೆ ಯಾವ್ದು ಇಷ್ಟ ಆಗದ ಅಂತ ಹ್ಯಾಂಗೆ ಹೇಳ್ಬೇಕು ರೀ?
ಹ್ಞೂ, ಈಗ ಎರಡ್ ಸಾವಿರ ರೂಪಾಯಿ ಕೊಡತ್ತಾರಲ್ರಿ, ತಗೊಳತ್ತೀರಿ Congress ಅವ್ರು?
ಆಯಪ್ಪ, ಇದು Congress ಇದ್ದೇನು ರೀ.
ಹ್ಞೂ ರೀ,
ಏನೋ ಬಾ ಹಾಕ್ತಾರೋ ಹಾಕೋದು ಅನ್ನೋದು.
ಅವ್ರು ತಗೊಳಕತ್ತೀರ ಇಲ್ಲ?
ಈಗ ತೊಗೊಳಕತ್ತೀವಿ ರೀ, ಈಗ ತೊಗೊಳಕತ್ತೀವಿ.
ತಗೊಳಕತ್ತೀರಿ. ಈಗ ಬಸ್ ಫ್ರೀ ಮಾಡ್ಯಾರಲ್ರಿ ಮತ್ತೆ Congress ದವ್ರ ಬಸ್ ಫ್ರೀ ಮಾಡ್ಯಾರ.
ನಾವು ಯಾವಾಗಾರ ಒಮ್ಮೆ ಅಡ್ಡಾಡ್ತೀವಿ ರೀ, ನಾವೇನು ದಿನ ಅಡ್ಡಾಡೋರ್ರಿ?
ದಿನ ಅಡ್ಯಾಡಂಗಿಲ್ಲ, ಅದು ಅವಶ್ಯಕತೆ ಏನ ಇಲ್ಲ ನಿಮಗೆ ಹಂಗಾರ?
ಅವಶ್ಯಕತೆ ಏನು, ಯಾವಾಗಾರ ಒಮ್ಮೆ ಅಡ್ಡಾಡೋರ್ರಿ.
ಹಾ ಹಾ ಅದೇನು ಅಷ್ಟು ಪರಿಣಾಮ ಬೀರಂಗಿಲ್ಲ.
ಮತ್ತು ಪ್ರಮ್ ಇರಲ್ಲಕೇನ್ರಿ, ಯಾವಾಗಾರ ಪ್ರಮ್ ಇದ್ದಂಗೆ ಹೋಗಾಕ ಹೋಗ್ಬೇಕಲ್ರಿ.
ಹೌದು.
ಹ್ಞೂ
ಅದ್ರ ಯಾವ ಪಕ್ಷ ನಿಮ್ಗೇನೋ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ ನಿಮ್ಗೆ ಒಟ್ಟ, ಹೌದಲ್ರಿ?
ಐಡಿಯಾ ಐಡಿಯಾನಾಗೇನ್ರಿ, ನಾವು ಒಬ್ರು ಹಾಕಿದ್ರೆ ಆಕತ್ರಿ ಸರ್, ಹೌದಲ್ರಿ?
ಅಲ್ಲಲ್ಲ, ಒಬ್ಬೊಬ್ರ ಹಣಿ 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 ಕುಡಿದ್ರ ಅಲ್ರಿ, ನಾವು ಒಬ್ರೊಬ್ರ ಅಂತ ಅನ್ನುವಂಗಿಲ್ಲ ಇಲ್ಲಿ, ಹೌದಲ್ರಿ?
ಎಲ್ಲ ಜನ ಹಾಕಬೇಕು. ಹಾಂ ರೀ, ಅದನ್ನ ಹ್ಞೂ ರೀ, ಹೌದು ರೀ.
<laughs> ಓಕೆ ಓಕೆ ಎಷ್ಟ್ ಎಷ್ಟ್ ಕಿಲೋಮೀಟರ್ ದೂರ ಐತಿ Badami ಯಿಂದ?
ಹ್ಮ್ ನೀವು ನೋಡಿಲ್ಲ ಅದನ್ನ?
ನಾ ನೋಡಿಲ್ರಿ, ನಾವು ಇಲ್ಲಿಯವ್ರಲ್ಲ, ನಾವು ನಾವು ಆ ಕಡೆ Bagalkot ಸೈಡ್ ದವ್ರು.
ಹಾ, ಹನ್ನೆರಡು ಕಿಲೋಮೀಟರ್ ಐತಿ ನೋಡು.
ಹನ್ನೆರಡು ಕಿಲೋಮೀಟರ್.
ಈಗ ಎಲೆಕ್ಷನ್ ಬಂತ್ರಿ, ಯಾವ ಪಕ್ಷಕ್ಕೆ ನಿಮ್ಮ ಮತ?
Congress.
Congress. ಯಾಕಂದ್ರೆ ಯಾಕ Congress ಅಂತ ಹಿರಿಯರ್ ಅದ್ರಿ ನೀವು ಯಾಕ?
ಏ ಬಡ್ರು ಈಗ ಆಧಾರ ಬಡ್ರು ಉದ್ಧಾರ ಮಾಡ್ಯಾರ, ಮತ್ತೇನೈತಿ?
ಹಾ ಹಾ ಹಾ
ಎಲ್ಲ ರೊಕ್ಕನ ಬಿಟ್ಟಾರ, ಎಲ್ಲ ಬಿಟ್ಟಾರ, ಮತ್ತೇನೈತಿ? ಬಸ್ ಚಾರ್ಜ್ ಫ್ರೀ ಮಾಡ್ಯಾರ, ಹೌದಿಲ್ಲ?
ಹಾ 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 ಓಕೆ ಓಕೆ ಓಕೆ. ಈಗ ಕೇಂದ್ರದಾಗ ಯಾರ ಪ್ರಧಾನಮಂತ್ರಿ ಆಗ್ಬೇಕಂತ ಮಾಡ್ರಿ? Congress ನ್ಯಾಗ ರಾಹುಲ್ ಗಾಂಧಿ ಅಂತಾರ, BJP ನರೇಂದ್ರ ಮೋದಿ ಅಂತಾರ.
ಅಲ್ಲಿ ಯಾರು ಆಗ್ಬೇಕಂದ್ರ ಯಾ ಅವ್ರ ಹಣೆ ಬರ ಯಾರು ಬರ್ತಾಗ. ಈಗಂತೂ ನಾವು ಹಾಕೋದು Congress.
Congress. ಹೆಂಗೈತ್ರಿ ವ್ಯಾಪಾರ?
ಸಾಧಾರಣ ಸರ.
ಇತ್ತದ್ ಬರ್ರಿ, ಸ್ವಲ್ಪ ಇದು ಕ್ಯಾಮ್ರಾ ಕ್ಯಾಮ್ರಾ ಚಲೋ ನಡದ್ರೆ ಸರ.
ನಡತ್ರಿ ಸರ್, ನಡತ್ರಿ.
ಸಾಹೇಬ್ರ, ಈಗ ಇಲೆಕ್ಷನ್ ಹತ್ರ ಬಂತು.
ಹಾಂ ಹಾಂ
ಲೋಕಲ್ ಪಿ ಸಿ ಗದ್ದಿಗೌಡರು BJP ಯಿಂದ, Samyuktha Patil Congress ಇಂದ.
ಹಾಂ
ಯಾವ ಪಕ್ಷಕ್ಕೆ ಹಾಕಿದ್ರೆ ಅಭಿವೃದ್ಧಿ ಆಗತ್ Badami
ನಾವು B J P ಹಾಕಿದ್ರೆ ಅಭಿವೃದ್ಧಿ ಆಗತ್ತೆ ನಮ್ಗೆ ನಮ್ಗೆ
ಆಗತ್ತಂತ? ಓಕೆ ಓಕೆ. ಈಗ ಕಳೆದ ನ- ಹಾ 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 ಓಕೆ, ಮೋದಿ ನೋಡಿ ಓಟ್ ಹಾಕ್ತೀರ ಹಂಗ
ನಾವು ಮೋದಿನ ಗೆಲ್ಸ್ಬೇಕು, BJP ಗೆಲ್ಸ್ಕಿಂತ ಮೋದಿನ ಗೆಲ್ಸ್ಬೇಕು ಅಷ್ಟ, ಮತ್ತೊಂದು ಏನಿಲ್ಲ. ಓಟ್ ಹಾಕ್ತೀವಿ. ಅವು ಯಾರು ನೋಡ ಮೋದಿ ನೋಡಿ ಓಟ್ ಹಾಕ್ತೀವಿ ನಾವು ಹಾಕ್ಬೇಕಾದ್ರೆ.
ಬರ
ಏನು ವ್ಯಾಪಾರ ರೀ?
ಹಾ
ಸಾಧಾರಣ ಐತ್ರಿ, ಸಾಧಾರಣ ಐತ್ರಿ.
ಹಾ ಸಾಧಾರಣ ಹಿಡ್ದೈತೆ.
ಹ್ಞೂ
ಓಕೆ, ಈಗ ಇಲೆಕ್ಷನ್ ಹತ್ರ ಬಂತ. ಈಗ ಈಗ ಮೊನ್ನೆ ನಿಮ್ಗೆ ಒಂದ್ ಸ್ವಲ್ಪ ಒಂದ್ ಒಂದ್ ತುಸು ದಿನ ಹಿಂದೆ ಹೋಗೋಣ.
ಹೌದು.
ಈಗ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಟ್ರು, ಬಸ್ ಫ್ರೀ ಮಾಡಿದ್ರು. ಯಾವ ಸರ್ಕಾರದಾರ ಅವ್ರು? ಯಾವ ಪಕ್ಷದಾರ ಅನ್ನೋದು ಗೊತ್ತೈತೆ ನಾವು?
ಹಾಂ, Congress ಅಂತ ನೋಡ್ರಿ.
Congress ದವ್ರು.
ಹ್ಞೂ
ಓಕೆ ಓಕೆ. ಹಂಗಾದ್ರೆ ನಿಮ್ಮ ಓಟ್ ಯಾರಿಗೆ ಹಾಕ್ಬೇಕಂತ ಮಾಡ್ಯಾರಿ?
ಅಲ್ಲ, ಯಾರಿಗಾರ ಹಾಕ್ಯವು, ನಮ್ಮ ಮನೆ ಕಾಗದ ಪತ್ರನ ಕೊಡುವಲ್ರಿ, ಏನು ಮಾಡೋನು?
ಹ್ಮ್ ಯಾಕೆ, ಏನಾಗೈತದ?
ನಮ್ಮ ಕಾಗದ ಪತ್ರ ಒಂದು ಇಪ್ಪತ್ತು ಮಂದಿ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಅಡ್ಡಾಡಿ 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 ಸಾಕಾಗೈತಿ.
ಹ್ಮ್
ಒಟ್ಟು ನಮ್ಮ ಕಾಗದ ಪತ್ರ ಮಾಡಿಕೊಡ್ಬೇಕು ಅವರು.
ಓ, ಮತ್ತೆ ಚಿಮ್ಮನಕಟ್ಟಿ ಸಾಹೇಬ್ರಿಗೆ ಭೇಟಿ ಆಗ್ಬೇಕ್ರಲ್ಲ?
ಕಟ್ಟಿ ಸಾಹೇಬ್ರ ಸುದ್ದಿನ ರೀ ಇದು.
ಹಾ ಹಾ ಹಾ
ಅವ್ರು ನಾ ಮನೆಗೆ ಹೋಗಿರ್ತೀವಿ, ಅವ್ರು ಇದ್ದಿರ್ದಿಲ್ಲ.
ಇರೋದಿಲ್ಲ.
ಹ್ಞೂ ಅಲ್ಲಿಗೆ ಹೋಗ್ಯಾರ, ಇಲ್ಲಿ ಹೋಗ್ಯಾರ, ಎಲ್ಲ ಆಗ್ಯಾವ್ರಿ.
ಹಾ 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 ಹ್ಮ್ ಹ್ಮ್ ಹ್ಮ್
ಒಂದು ಇಪ್ಪತ್ತು ಮನೆ ಅಷ್ಟ ಆಗಿಲ್ಲ. ದಿವ್ಸ ಹೋಗಿ ಭೇಟಿ ನಮ್ಮ ಕೈ ಸಿಗೋಲ್ರಿ ಅವರು.
ಓಕೆ ಓಕೆ.
ಮತ್ತು ಆರ್ಸ್ ಬರೋ ಹೊತ್ನಾಗ ನಮ್ಗೆ ಒಟ್ಟು ನ್ಯಾಯ ಮಾಡಿಕೊಟ್ರೆ ನಾವು ನೆನೆಸ್ತೀವಿ.
ಹ್ಮ್ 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 ಹ್ಮ್
ಬರೇ ಮಾಡ್ಕೊಡ್ತೀವಿ ಅಂತಾರ, ಮಾಡಕ್ ತಯಾರಿಲ್ಲ.
ಆತ್ ಬಿಡ. ಹಂಗಾರೆ ಒಟ್ಟು ಯಾವ ಯಾವ ಪಕ್ಷಕ್ಕರ ಹಾಕ್ತಿ ಅಂತ ನೀವು ಸರಿ ಓಟ್ ಮಾಡ್ಕೊಡ್ತಾರ ಅವ್ರ ಮುಂದೆ.
ಏನ ಅವ್ರಿಗೆ ಹಾಕುದು, ಈಗ ಈಗೂ ಅವ್ರಿಗೆ ಹಾಕಿವ.
ಹಾ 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 ರೈಟ್ ರೈಟ್.
ನಮಗೆ ಮಾಡಿ ಕೊಟ್ರೆ ಸಾಕು. ಈಗ ಎಲ್ಲಿ ಹಾಕಿವಿ ಅದನ್ನ ಹಾಕೋದು.
ಆಯ್ತು ಆಯ್ತು ಆಯ್ತು.
ಮತ್ತೊಂದು ಹಾಕಿದ್ರು ಬಂತು, ಮಾಡಿದ್ರು ಬಂತು, ಅವ್ರಿಗೆ ಹಾಕ್ಬೇಕು.
ಹಾ ಆತ್ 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 ಆತ್.
ಹೌದಲ್ಲ? ಮತ್ತೊಬ್ರಿಗೆ ಆರ್ಸ್ಕೊಂತ ಹೋಗ್ಬಾರ್ದು.
ಓಕೆ.
ಹ್ಞೂ
ಈಗ BJP Congress ನಮ್ಮಲ್ಲಿ ಎರಡು ಪ್ರಬಲ ಪಕ್ಷ ಇವು.
ಹ್ಞೂ
ಉಳ್ಕೆದ್ದು ಅಷ್ಟೊಂದು ಇದಕ್ಕೆ ಪರಿಣಾಮ ಕಂಡು ಬರುದಿಲ್ಲ ಅವು. ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ ಅಂತ?
ನಾವು Congress ರೀ ಸರ್.
Congress.
ಹ್ಞೂ
ಈಗ ಇಲ್ಲಿ ಮತ್ತೆ ಗದ್ದಿಗೌಡ್ರು ಅದಾರ ಲೋಕಲ್ ಅವರು.
ಹೌದು, ಅವ್ರು ನಮ್ಮ ಕೆಲಸ ಯಾರು ಮಾಡ್ತಾರ ಅವ್ರಿಗೆ ಮಾಡ್ತೀವಿ ನಾವು.
ಹಾ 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 ಹಾ
ನಮ್ಮ ಕೆಲಸ ಯಾವ್ದು ಈಗ ನಮ್ಮ ಕಾಗದ ಪತ್ರ ಎಲ್ಲ ತಂದಿದ್ದ ಅವ್ರು Congress ಯಾರು.
ಹಾ ಹಾ
ಅವ್ರಲಿದ್ದ ಏನಾಗಿಲ್ಲ, ಇದ್ರಲಿದ್ದ ಆಗೈತೆ, ನಾವು ಇದಕ್ಕೆ ಹಾಕು.
ಹೌದು ಹೌದು.
ಹ್ಞೂ
ಈಗ ಹಂಗಾರೆ ಎರಡ್ ಸಾವಿರ ರೂಪಾಯಿ ಬಸ್ ಫ್ರೀ ಐತಿ ಅದನ್ನೆಲ್ಲ ತಗೊಳಕತ್ತೀರಿ, ಚಲೋ ಅನ್ಸುತ್ತೆ ಹೆಂಗ?
ಯಾ ಅದೇನೋ ಯಾಕ್ರಲ್ಲಕ್ರಿ, ನಮಗೆ ಇದು ಚಲೋ ಅನ್ಸುತ್ತೆ, ಇದು ನಾವು ಮಾಡೋಣ.
ಹಾ ಹಾ ಓಕೆ ಓಕೆ ಓಕೆ.
ಹೌದಲ್ರಿ?
ಅಲ್ಲ, ಆತ್, ಅದು ನಿಮ್ಮ ಇಷ್ಟ ಅದು.
ಹ್ಞೂ ರೀ,
ನೀವು ಯಾವ್ದು ಅಂತೀರಿ ಅದಕ್ಕೆ ಹಾಕೋದು ನಿಮ್ಮ ಇಷ್ಟ, ಯಾರು ಏನು ಕೇಳಾಕ್ ಬರಲ್ಲ ಅದನ್ನ.
ನಮ್ಮ ಇಷ್ಟ ಬಿಡ್ರಿ. ಹ್ಞೂ ಹ್ಞೂ ರೀ.
ಆಯ್ತು. ಎಲೆಕ್ಷನ್ ಹತ್ರ ಬಂತ, ಯಾವ ಪಕ್ಷಕ್ಕೆ ನಿಮ್ಮ ಮತ ಅಂತ ನಿಮಗನಿಸಿ ಮಟ್ಟಿಗೆ?
ಹ್ಞೂ. ಏ ವಿಚಾರ ಮಾಡಿಲ್ಲ ರೀ ಇನ್ನೂ ನಾವು ಯಾಕೆ ಹಾಕ್ಬೇಕಂತೇಳಿ.
ಮಾಡಿಲ್ಲ. ಅಲ್ಲ, ಹಂಗ ಅನ್ಕೊಂಡಿರ್ತಾರಲ್ಲ ನೀವು, ಅಂತ ಒಂದು ಆಗ್ಬೇಕಪ್ಪ, ನಮ್ಮ Badami ಚಲೋ ಆಗತ್ತೆ ಈ ಪಕ್ಷಕ್ಕೆ ಹಾಕಿದ್ರ ಅಂತೇಳಿ.
ನಾವು Congress ಮಾಡ್ಬೇಕಂತ ಮಾಡೀವಿ.
Congress. ಓಕೆ ಓಕೆ ಅಂದ್ರೆ ಇಲ್ಲಿ ಚಿಮ್ಮನಕಟ್ಟೆ ಸಾಹೇಬ್ರನ್ನ ಅಭಿವೃದ್ಧಿ ನೋಡಿ ನೋಡಿ ಹಂಗಾರೆ ನೀವು.
ಹಾಂ, ಹ್ಞೂ ರೀ.
ಓಕೆ ಓಕೆ ಹಿಂದೆ ಸಿದ್ದರಾಮಯ್ಯನವರಿದ್ರು, Badami ಅಷ್ಟೊಂದು ಅಭಿವೃದ್ಧಿ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿ ಅಂತಾರ, ಒಂದ್ ಆಗೈತೆ ಅಂತಾರ, ಏನ್ ಹೆಂಗೈತೆ ಅಂತ ಐಡಿಯಾ ಇಲ್ಲ.
ಏ ಅದ್ರದ್ದು ಏನು ಐಡ್ಯಾ ಇಲ್ಲ ರೀ. ನೀವು ಅಷ್ಟು ಕೇಳಿರಿ ಅಷ್ಟೇ ರೀ.
ಓಕೆ ಓಕೆ
ಏ ಅವು ಸುಳ್ಳು ನಮ್ಗೆ ಐಡ್ಯಾ ಇರುತ್ತಿದ್ದು ಅಷ್ಟೇ ಹೇಳ್ತೀವಿ ರೀ.
ಹಾ ಹಾ
ಈಗ ನಮ್ದು ಏನು ರೀ, ಅದನ್ನ ಮಾಡ್ಕೊಂತ ಬಂದೀವಿ ರೀ, ಅದನ್ನು ಮಾಡಿ.
ಹ್ಞೂ ಆಯ್ತು ಬಿಡ್ರಿ, ನೀವು ಪ್ರಧಾನಮಂತ್ರಿ ಯಾರು ಆಗ್ಬೇಕಂತ್ರಿ ನೀವು?
ಏ ಅದು ಅದ್ರ ಬಗ್ಗೆ ನಾವು ನಮ್ಮದು ಇದ್ರದ್ದು ಅಷ್ಟೇ.
ಅದ್ರ ಬಗ್ಗೆನೂ ಗೊತ್ತಿಲ್ಲ ನಿಮಗೆ. ಒಟ್ಟು ಇಲ್ಲಿ ನಿಮ್ ಸ್ಥಳೀಯವಾಗಿ ಆಟ ಮಾತಾಡ್ತೀರಿ ನೀವು.
ಹಾಂ, ಅಲ್ಲೇ ದಾಟ ಅದು ಮ್ಯಾಗ ಆಗೋದು ಅವ್ರ ದೈವ ರೀ ಅದು.
ಯಾವ ಪಕ್ಷಕ್ಕೆ ತಮ್ಮ ಮತ ಅಂತ?
ನಮ್ದು ರೀ ಈಗ B J P ಆಗ್ತದೆ.
ಹ್ಞೂ BJP.
B J P ಮೇಲೆ ಮೋದಿ ಬರ್ಲಿ ರೀ.
ಯಾಕೆ ಯಾಕೆ BJP? ಮೋದಿನೇ ಬರ್ಬೇಕಂತ.
ಹೌದು.
ಯಾವ ಹೆಂಗೈತಿ ವ್ಯಾಪಾರ? ಏ ವ್ಯಾಪಾರ ಹೆಂಗೈತಿ ಹೇಳ. ಅದ ಮತ್ತೆ ಕೊಡತ್ತಾರಲ್ಲ, ಬರ್ತಾವಿಲ್ಲ ಸರಿಯಾಗಿ ಬರತ್ತಾವ.
ಬರಾಕತ್ತ.
ಈಗ ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೇಕಂತ ಮಾಡಿ ಈಗ ಎಲೆಕ್ಷನ್ ಬಂತ ಈಗ, Congress BJP?
Congress.
Congress. ಯಾಕೆ ಯಾಕೆ Congress ಅಂತ ನಿನ್ನ ಪ್ರಕಾರ ಯಾಕೆ Congress ಬರ್ಬೇಕು?
ನಾ ಬ್ಯಾರೆ ಕಲ Congress ಅದು.
ಬ್ಯಾರಿಕಲ್ಲ. ಹಾ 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 ಅದಕ್ಕೆ Congress ಬರ್ಬೇಕಂತೆ.
Congress ನಾವು.
ಪಕ್ಷಕ್ಕೆ ಓಟ್ ಹಾಕ್ಬೇಕಂತೀರಿ ಅಂತ?
ನಾವು ಇದು ರೀ, ಯಾವ್ದು ಹಾಕ್ತೀವಿ ರೀ?
Congress BJP ಯಾವ್ದು ಹಾಕ್ತೀರಿ?
ಹಾಂ, ಯಾವ್ದು ಒಂದು ಹಾಕ್ತೀವ್ರಿ ಸರ್. ನಾವು ಇರಾಕ್ ಮನಿ ಇಲ್ರಿ, ನಾವು ಬಾಡಿಗೆ ಮನ್ಯಾಗ ಅದೀವ್ರಿ ಸರ.
ಹಾ ಹಾ ಹಾ
ನಮ್ಮ ಸಣ್ಣ ಸಣ್ಣ ನಾಲ್ಕು ಮಕ್ಳು ಅದಾವು, ನಾವು ದುಡ್ಕೊಂಡ್ ತಿಂತೀವ್ರಿ ಸರ.
ಹಾ ಹಾ
ನಮ್ಗೆ ಇರಾಕ್ ಮನಿ ಇಲ್ರಿ.
ಯಾಕೆ ಮನಿ?
ಹಾಕಿಸ್ಕೊಂತಾರ ಹೋಗ್ಬಿಡ್ತಾರ್ರಿ ಅವ್ರು.
ಹಾ
ನಮ್ಗೆ ಒಂದ್ ಮನಿ ಕೊಡಲ್ರಿ ಇರಾಕ.
ಮತ್ತೆ ಇಲ್ಲಿ ನಾಯಕರನ್ನ ಕೇಳ್ಬೇಕಿಲ್ಲ, ನಿಮ್ಮ ವಾರ್ಡ್ ಮೆಂಬರ್ ಇರ್ತಾರ, ನಿಂಗತೆ ಇರ್ತಾರ.
ಅವ್ರು ಕೇಳ್ತೀರಿ, ಹ್ಞೂ ಅಂತಾರ, ಗಪ್ಪ ಕರಿ ಸರ್ ಅವ್ರು.
ಹಾ ಹಾ ಹಾ
ಅಷ್ಟೇ ರೀ, ಮತ್ತೆ ಇದಿಲ್ರಿ. ನಾವು ದುಡ್ಕೊಂಡ್ ತಿಂತೀವ್ರಿ. ನಮ್ಗೆ ಒಂದ್ ರೇಷನ್ ಮಾಡಿಸ್ಕೊಟ್ಟಿಲ್ರಿ, ರೇಷನ್ ಕಾರ್ಡ್ ಇಲ್ರಿ ನಮ್ಗೆ. ನಮ್
ಹೌದಲ್ರಿ, ಯಾಕ್ರಿ ಮತ್ತೆ ಮತ್ತೆ ಬಡತನದಾಗ ಅದಿರಂತೀರಿ, ಮತ್ತೆ ರೇಷನ್ ಕಾರ್ಡ್ ಯಾಕೆ ಮಾಡ್ಸಿಲ್ಲ?
ಮಾಡಿಸ್ಕೊಡ್ತೀವಿ ಅಂದ್ರೆ ಅವ್ರು ಇವತ್ತು ಮಾಡ್ಸಿ ನಾಳೆ ಮಾಡ್ಸ್ತೀವಿ ಅಂತ ಗಪ್ಪ ಆಗ್ಬಿಡ್ತಾರೆ.
ಹಾ ಹಾ
ನಮ್ಗೆ ರೇಷನ್ ಕಾರ್ಡ್ ಇಲ್ರಿ, ನಾವು ಕೊಂಡಕ್ಕೆ ತಿಂತೀವ್ರಿ.
ಹಾ ಹಾ
ನಾವು ದುಡ್ಕೊಂಡ್ ತಿನ್ನೋ ಮಟ್ಟ ನಮ್ಗೆ ನೆಲೆ ಇಲ್ರಿ.
ಓಕೆ ಓಕೆ ಅಲ್ಲ ಯಾಕೋರ್ ಈಗ ಯಾವ ಪಕ್ಷಕ್ಕೆ ಹಾಕ್ತೀರಿ ಈಗ? BJP ಯಾವ BJP ಐತಿ, Congress ಐತಿ, ಒಂದರ ಹೇಳ್ರಿ ನೀವು ಯಾವ್ದು ಹಾಕ್ತೀರ ಅಂತ.
BJP ಹಾಕ್ತೀವ್ರಿ.
BJP ಹಾಕ್ತೀರಿ.
ಇದೇ ಅನ್ನೋಂಗಿಲ್ಲ.
ನಿಮಗೆ ಈ ಸರಿ ಅದು ಹಾಕಬೇಕತ್ತಲ್ರಿ ಎಲೆಕ್ಷನ್ಗೆ ಓಟ್?
ನಾವು ಈ ಊರಲ್ರಿ, ನಾವು ನಮ್ಮ ಗದಗ.
ಯಾವ ಊರಾರ ನೀವು? ಗದಗ.
ಹೌದು.
ಓಹೋ ಅಲ್ಲ ಆತ್ ಬಿಡ್ರಿ, ಕೇಂದ್ರದಾಗ ಯಾರು ಬರ್ಬೇಕಂತ ಮಾಡ್ರಿ?
ನಮ್ಮ ಮೋದಿ ಬರ್ಬೇಕು ಅನ್ನೋದು ನಮ್ದು.
ಮೋದಿ.
ಹೌದು.
ಹಾ ಹಾ ಅಂದ್ರೆ ಮೋದಿ ಅಭಿವೃದ್ಧಿ ಮಾಡ್ತಾರಂತೀರಿ.
ಹಾಂ, ಹೌದು.
ಈಗ ಎಲೆಕ್ಷನ್ ಹತ್ರ ಬಂತ್ರಿ, ಯಾವ ಪಕ್ಷಕ್ಕೆ ನಿಮ್ಮ ಮತ ಅಂತ?
ನಾವು ಕಮಲ್ದಾರ್ ನಾವು ಕಮಲ್ದಾರ್ ಯಾವಾಗಾದ್ರ.
ಯಾವ್ದಕ್ಕೆ ಓಟ್ ಹಾಕ್ಬೇಕಂತ ಮಾಡ್ಯಾರಿ? ಕಮಲ್. ಯಾಕೆ ಕಮಲ್ ಅಂತೀರಿ?
ನಾವು ಯಾವಾಗಿಂದ ಅಂದ್ರ ನಮ್ಗ್ ಗೊತ್ತಿಲ್ರಿ, ಒಟ್ಟ ಹಾಕೊಂತ ಬಂದೇವ್ರಿ.
ಹಾಂ ಮತ್ತೆ ಈಗ ಕೈ ಅವರು ಎಲ್ಲ ಫ್ರೀ ಮಾಡ್ಯಾರಲ್ರಿ, ಮತ್ತೆ ಗ್ಯಾರಂಟಿ ಏನಂತಂದು ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡತ್ತಾರ, ಬಸ್ ಪಾಸ್ ಫ್ರೀ ಮಾಡ್ಯಾರ, ಅವ್ರಿಗೆ ಯಾಕೆ ಹಾಕಲ್ಲನ್ರಿ ಅವ್ರಿಗೆ ಹಂಗಾರ?
ಏನಾರ ನಮ್ಗ್ ಗೊತ್ತಿಲ್ರಿ ಒಟ್ ನಮ್ಮ ಮನ್ಯಾಗ.
ಹಾಂ ಹಾಂ ಅಲ್ಲ ತಗೊಳತ್ತೀರಿ ನೀವೆಲ್ಲ, ಆದ್ರೂ ಆದ್ರೂ ಕಮಲಕ್ಕೆ ಬೇಕಂತೀರಿ ನೀವು.
ಹಾ, ಎಲ್ಲಾ ತಗೊಂತೀವಿ. ಹಾ.
ಓಕೆ ಯಾಕಂದ್ರೆ ನಿಮ್ದೇನ್ರಿ, ನಿಮ್ದು ಯಾವ್ದ್ರಿ?
ನಾವ್ ಯಾವ್ದು ಹೇಳಂಗಿಲ್ರಿ, ಈ ಊರಾರ ಅಲ್ರಿ ನಾವ.
ಹ್ಞೂ ರೀ ಅಲ್ಲ ಅಲ್ಲ ಈ ಊರಾರ ಅಲ್ರಿ ನೀವು, ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೇಕಂತೀರಿ?
ಯಾವ್ದ್ ಬಂದ್ರು ನಮ್ಗ್ ಇದನ್ನ ರೀ.
ಹಾಂ ಹಾಂ ಈಗ ನರೇಂದ್ರ ಮೋದಿ, ರಾಹುಲ್ ಗಾಂಧಿ ಯಾರು ಬರ್ಬೇಕ್ರಿ ಪ್ರಧಾನಮಂತ್ರಿ?
ಹ್ಮ್ ಮೋದಿ ಅವರ ಬರ್ಬೇಕ್ರಿ.
ಮೋದಿ ಅವ್ರ.
ಹ್ಮ್.
ಓಕೆ ನೀವ್ ಹೇಳ್ರಿ, ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೇಕ?
ಏ ಏ ಮತ್ತೆ ಯಾರು ಮೈ ಬೆಳೆ ಬಿಡ್ತೀವೋ ಮರಿ?
ಹೆಂಗ್ರಿ?
ಯಾರ ಮೈ ಬೆಳೆ ಬಿಡ್ತಾರೆ? ಯಾಕೆ ಬೇಕು ನಮ್ಗೆ?
ಏ ಇದು ಹಂಗೇನಿರಲ್ಲ ಹೇಳ್ರಿ, ನಿಮ್ಮ ಅಭಿಪ್ರಾಯ ಇದು.
ನಾವು ಹಾಕೋಂಗ್ ಹಾಕ್ತೀವಿ, ಬಿಡೋಂಗ್ ನಮ್ಗೆ ಯಾಕೆ?
ಹಾಂ ಅಕ್ಕೋರ, ಯಾವ ಪಕ್ಷ ಅಧಿಕಾರಕ್ಕೆ ಬರ್ಬೇಕ್ರಿ ಎಲೆಕ್ಷನ್ ಹತ್ರ ಬಂತ?
ಹಾಕ್ತಾರ ಮನ್ಯಾಗ ಹೇಳ್ದಾರ ಮಾಡ ಮಾಡ್ತಾರ.
ಮನ್ಯಾಗ ಹೇಳ್ದಂಗ ಮಾಡ್ತೀರಿ?
ಹ್ಮ್ ಹ್ಮ್ ಮತ್ತೆ ಎಲ್ಲಾರು ಮಾಡ್ದಲ್ರಿ ಮತ್ತ ಎಲ್ಲಾರಿಗೂ ಮಾಡುದ.
ಓಕೆ ಓಕೆ. ಈಗ ಎರಡ್ ಸಾವಿರ ರೂಪಾಯಿ ಏನೋ ತಗೊಳತ್ತೀರಲ್ಲ? ಹ್ಞೂ ರೀ ಹ್ಞೂ ರೀ ಹ್ಞೂ.
ಹಾ,
ಇಲ್ಲ, ನಾವು ಅಭಿಪ್ರಾಯ ಕೇಳ್ತೀವಿ ಅಷ್ಟೇ.
ಅದರಿ ಮನ್ಯಾಗ ಹೆಂಗ್ ಹೇಳ್ತಾರ ಹಿರಿಯರ್ರಿ, ಹಂಗ್ ಮಾಡುದ್ರಿ.
ಹಾ ಹ್ಞೂ ರೀ ಹ್ಞೂ ರೀ. ಆಯ್ತು.
ನಾವು ನಮ್ಮ ಊರಾಗ ಯಾರು ಹಾಕಂತಾರ ಅದನ್ನ ಹಾಕೋದು.
ನಿಮ್ಮ ಊರಾರ ಯಾವ್ದು ಹಾಕ್ತಾರಂತಾರ ಅದಕ್ಕೆ ಹಾಕ್ಬಿಡ್ತಿ.
ಮತ್ತೇನು ಮಾಡುದು?
ಅಲ್ಲಲ್ಲ, ಅದು ಕರೆಕ್ಟ್ ಬಿಡು. ನೀನ್ ನಾವ್ ನೀನ್ ಅಭಿಪ್ರಾಯ ಕೇಳಕತ್ತೀವಿ ಅಷ್ಟೇ.
ನಮ್ದು ಅದು ಅನ್ನೋ ಇದು ಅನ್ನೋದು ಗೊತ್ತಿಲ್ಲ ನಮ್ಗೆ, ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಮ್ ಹ್ಮ್
ಮೋಡ್ ಭಾವದಿಂದ ಅವ್ರು ಯಾವ್ದು ಕಂತಾರ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿ ಹಾಕಿರ.
ಹಾ ಹಾ ಹಾ.
ನಾವು ಒಟ್ನಾಗ
ಈಗ ಈಗ Congress ಸರ್ಕಾರದವ್ರು ಗ್ಯಾರಂಟಿ ತಗೊಂಬಂದಾರಲ್ಲ ಎರಡ್ ಸಾವಿರ ರೂಪಾಯಿ, ಅದನ್ನ ತಗೊಳತಿಲ್ಲ? ಬರ್ತಾವಿಲ್ಲ ಅವು?
ಎರಡು ಸಾವಿರ ಎಲ್ಲಿ ಕೊಡ್ಬೇಕು ಹೋಗೋ ಯಪ್ಪ, ಎರಡು ನೂರು ದೀಡ್ ನೂರು ಕೊಡ್ತಾವೆ.
ಒಟ್ಟ ಬಂದೇ ಇಲ್ಲ. ಹ್ಮ್ ಹ್ಮ್ ಹ್ಮ್. ಒಟ್ಟ ಸರಿಯಾಗಿ ಹಾಕಿಲ್ಲ ಅಂದಂಗ ಆತು ಒಟ್ಟ. ಹ್ಮ್ ಹ್ಮ್.
ಹಾಕೀವಿ, ಅವ್ರು ಕೊಡೋದು ಆಟ ಕೊಟ್ಟಾರ.
ಈಗ ಎಲೆಕ್ಷನ್ ಹತ್ರ ಬರತತ್ರಿ ಇನ್ನು ಕೆಲವು ದಿನದೊಳಗ.
ಹಾಂ, ಹೌದು ರೀ.
ಈಗ ಗದ್ದಿಗೌಡರು ಮತ್ತು Samyuktha Patil ಅವರಿಗೆ ಬಿಗ್ ಫೈಟ್ ಐತೆ ಅಂತ ಅನ್ನತ್ತಾರ. ಯಾವ ಯಾವ್ದು ಗದ್ದಿಗೌಡರು?
ಗದ್ದಿಗೌಡ್ರು ವಿನಾಕಾರ, ಗದ್ದಿಗೌಡ್ರು ವಿನಾಕಾರ.
ಓಕೆ ಓಕೆ ಓಕೆ.
ಹಾಂ,
ಈಗ ಅಭಿವೃದ್ಧಿಗಳು ಹೇಗಿದ್ದಾರೆ Badami ಯಲ್ಲಿ? ಅಂದ್ರೆ ಗದ್ದಿಗೌಡರು ಮಾಡಿದ್ದಾರೆ ಮಾಡಿದ್ದಾರೆ.
ಐತಿ, ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಓಕೆ ಸರ್.
ಹಾಂ,
ಈಗ ಆ, ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು ಯಾರು ಆಗ್ಬೇಕು ಅಂತ ನಿಮ್ಮ?
ನರೇಂದ್ರ ಮೋದಿಯವ್ರು ಆಗಬೇಕು.
ನರೇಂದ್ರ ಮೋದಿ ಅವರು. ಎರಡು ಪಕ್ಷಗಳ ಆ, ಜಿದ್ದಾಜಿದ್ದಿಯಲ್ಲಿ ಇರುವಂತದ್ದು ನಮ್ಮ Bagalkot ಮತ್ತು ಲೋಕಸಭಾ ಕ್ಷೇತ್ರದಾಗ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತಂತ?
ಹಾಂ, ಹೌದು. ನಮ್ಮ ಮೋದಿ ಸರ್ಕಾರನ ಬರ್ತಂತ ನಮ್ದು ಅಭಿಪ್ರಾಯ ಐತಿ. ಅದು ಏನು ಮತ್ತು ಜನ್ರದ್ದು ಹೆಂಗೆ ಹೇಳ್ಬೇಕು, ನಮ್ದು ಒಟ್ಟು ನಾವು ಹೇಳ್ತೀವಿ.
ಹಾ ಹಾ. ಅಲ್ಲ, ನಾವು ನಿಮ್ದು ಅಷ್ಟೇ ಕೇಳಿವ್ರಿ.
ಹೌದು ಹೌದು, ನಮ್ದು ಮೋದಿನ ಗದ್ದಿಗೌಡ್ರದ.
ಮೋದಿ ಮೋದಿ. ಹಾ, ಗದ್ದಿಗೌಡರು ಮೋದಿ.
ಹಾಂ, ಮೋದಿನ.
ಓಕೆ.